आपको चांद के टुकड़े और एक कद्दू में फर्क नहीं नजर आता है क्या?
Hiii, ಇವತ್ತು ನಾ ಮಾತಾಡೋಕೆ ಹೊರಟಿದ್ದೆ ಟಿವಿ ಸೀರಿಯಲ್ ಬಗ್ಗೆ. ಈ ಟಿವಿ ಸೀರಿಯಲ್ಸ್ ಮಾನವನನ್ನ ಮಂಗವಾಗಿ ಕನ್ವರ್ಟ್ ಮಾಡುತ್ತೆ. ಹೇಗೆ ಅಂತ ತೋರಿಸುದಾ? ಮುಂದೆ ಮುಂದೆ ನಿಮಗೆ ಗೊತ್ತಾಗ್ತಾ ಹೊತ್ತು. ವಿಡಿಯೋ ಕೊನೆ ತನಕ ನೋಡಿ, ತುಂಬಾ ಚೆನ್ನಾಗಿತ್ತು. ಬ್ಯಾಕ್ಗ್ರೌಂಡ್ ಮತ್ತೆ ನನ್ನ ಮೇಲೆ ಅಷ್ಟೊಂದು ಫೋಕಸ್ ಮಾಡಬೇಡಿ, ಯಾಕಂದ್ರೆ ಪ್ರೀಮಿಯಂ ತಕಂಕೆ ಅಮೌಂಟ್ ಇಲ್ಲ, ಹಾಗೆ ಇದ್ದದ್ರಲ್ಲೇ ಮಾಡ್ತಿದ್ದೀನಿ. ಬ್ಯಾಕ್ಗ್ರೌಂಡ್ is not important ಅನ್ನೋದನ್ನ ಸಾಬೀತು ಮಾಡಿ. ನೋಡ್ಕೊಂಬನ್ನಿ ನಮ್ಮ ಸೀರಿಯಲ್ನ ಕರ್ಮಕಾಂಡಗಳನ್ನ. ಒಂದು ಹುಡುಗಿ ಒಂದು ಹುಡುಗನ ಮದುವೆ ಆಗ್ಬೇಕಂದ್ರೆ ಏನನ್ ಕೇಳ್ಬೋದು? ಕಾರು, ಚಿನ್ನ, ಬಂಗ್ಲೆ ಅದೆಲ್ಲ ಓಲ್ಡ್ ಫ್ಯಾಷನ್ ಆಯ್ತಲ್ಲ. ಇಲ್ಲೊಬ್ರು ಏನ್ ಕೇಳ್ತಿದ್ರಂತ ನೋಡ್ಕೊ ಬನ್ನಿ ಸ್ವಲ್ಪ.
जो भी इस चांद का टुकड़ा सबसे पहले यहाँ पे लेके आएगा, वो मेरा शौहर बनेगा।
ನೋಡಿದ್ರಾ? ಹೆಚ್ಚೇನು ಕೇಳ್ತಾ ಇಲ್ಲ. ಚಂದಮಾಮ ಇಲ್ಲ, ಚಂದಮಾಮನ್ ಒಂದ್ ಪೀಸ್ ಬೇಕಂತ ಅವಳಿಗೆ. ಅಲ್ಲ ಮತ್ತೆ, ಕೋಳಿ ಪೀಸ್ ಮಟನ್ ಪೀಸ್ ಆದ್ರೂ ಎಲ್ಲಿಂದಾರು ತರ್ಲಕ್, ಅದೇ ಚಂದಮಾಮನ್ ಪೀಸ್ ಬೇಕಂದ್ರೆ? ನಮ್ಮ ಇಂಡಿಯನ್ TV serials ದೆಸೆಯಿಂದ ನಮ್ ಚಂದಮಾಮಂಗೂ ಒಂದ್ ಸುಖ ಇಲ್ಲ. ಯಾವಾಗ ಬಂದ್ಕೊಂಡು ಅರ್ಧ ಭಾಗ ಕಡ್ಕೊ ಹೋದ್ರಂತಾನೆ ಗೊತ್ತಾಗ್ತಿಲ್ಲ. ನಿಮ್ಗೇನ್ ಅನ್ಸುತ್ತೆ, ಈ ಡಿಮ್ಯಾಂಡ್ ಕೇಳಿದ್ರ ಮೇಲೆ ಹುಡುಗ ಚಂದ್ರನ್ ಪೀಸ್ ತರ್ತಾನ? ಮುಂದಿನ ಸೀನ್ನ ನೋಡಿ ಕಣ್ಣನ್ನ ತಂಪು ಮಾಡ್ಕೊಳ್ಳಿ. ಹಾ, ಅವಳು ಹೇಳದ್ದು ಚಂದ್ರನ್ ಪೀಸ್ ತಗೋಬಾ ಅನ್ಕೊಂಡು. ಇವನ್ ನೋಡಿದ್ರೆ ಇಡೀ ಚಂದ್ರನೇ ಭೂಮಿಗೆ ತತ್ತೆ ಅಂತ ಚಂದ್ರಂಗ್ ಹಗ್ಗ ಹಾಕೊಂಡು ಎಳಿತಿದ್ದ ನೋಡಿ. ನೋಡಿ ನೋಡಿ, ಇಂಥ ಪ್ರತಿಭೆಗಳು ಬೇಕಾಗಿದೆ ನಮ್ಗೆ. ಬಿಟ್ಟಿರೆ ಆ ಹಗ್ಗದಿಂದಾನೇ ಹತ್ಕೊಂಡ್ ಚಂದ್ರನ ಹತ್ರ ಹೋಗ್ತಿದ್ದಿದ್ನೇನೋ ಅವನು. ಮತ್ತವನಿಗೆ ಮನೆಯವರೆಲ್ಲ ಸಪೋರ್ಟ್ ಮಾಡ್ತಿದ್ರು ನೋಡು. ಆ ಹಗ್ಗ ಸಿಕ್ಕಿದ್ರೆ ಚಂದ ಆಗ್ತಿದ್ದಿತ್ತು ಮಾರ್ರೆ ನಮ್ಗೆ. ಎಮ್ಮಿನ ಅದೇ ಹಗ್ಗದಲ್ಲಿ ಕಟ್ಟಿ ಹಾಕ್ಲಕ್ಕಿದ್ದಿತ್ತು. ನಾನು ಯಾವುದೇ ಹಗ್ಗದಲ್ಲಿ ಕಟ್ಟಿ ಹಾಕ್ರು ಇತ್ತಲ್ಲ, ಎಮ್ಮೆ ಬಿಡ್ಸ್ಕೊಂಡು ತೋಟದಲ್ಲಿ ಇರುತ್ತೆ ಬೇರೆಯವ್ರ ಮನೆದು. ಚಂದ್ರನ ಹಗ್ಗದಿಂದ ಎಳ್ದು ಭೂಮಿಗೆ ತಪ್ಪಕ್ಕಾಗ್ಲಿಲ್ಲ ಅಂತ ಹೇಳಿ ಹುಡ್ಗ ಏನ್ ಮಂಡೆ ಯೂಸ್ ಮಾಡಿದ ನೋಡಿ. ನಿಮ್ಮನೇಲೂ ಕಾರಿದ್ರೆ ನೀವು ಈ ಐಡಿಯಾನ ಟ್ರೈ ಮಾಡ್ಬೋದು. ಒಂದ್ಸತಿ ಮಾಡಿ ನೋಡಿ. ಆ ಐಡಿಯಾ ಟ್ರೈ ಮಾಡಿ ಸಹ ನೀವು ಉಳಿದ್ರಿ ಅಂದ್ರೆ ಬಂದ್ ಕಮೆಂಟ್ ಹಾಕಿ, ನಿಮ್ಗೊಂದು ಅವಾರ್ಡ್ ಕೊಡ್ಸುವ. ನೋಡ್ಕೊ ಬನ್ನಿ, ನೋಡ್ಕೊ ಬನ್ನಿ, ಯಾವ ತರ ನಮ್ ಹೀರೋ ಹೋಗ್ತಾನ ಅನ್ಕೊಂಡು. ಅವನು ಹುಡುಗಿಗೋಸ್ಕರ ಹುಡುಗ ಎಷ್ಟೆಲ್ಲ ಕಷ್ಟ ಪಡ್ತಿದ್ರು. ನಿಮ್ ನಿಮ್ ಲವರ್ಸ್ಗೂ ಹೇಳಿ ಈ ತರ ಒಂದ್ ಚಂದ್ರನ್ ಪೀಸ್ ತಪ್ಪಕ್ಕೆ.
ನೋಡಿದ್ರಲ್ಲ ಹೆಂಗೆ ನಮ್ ಹೀರೋ ಚಂದ್ರನ್ ಪೀಸ್ ಮಾಡ್ದ ಅನ್ಕಂಡು. ನಮ್ಗಿಷ್ಟು ಈಸಿಯಾಗಿ ಒಂದ್ ಕೋಳಿ ಪೀಸ್ ಮಾಡೋಕ್ಕೂ ಸಾಧ್ಯ ಇಲ್ಲ, ಅಷ್ಟು ಈಸಿಯಾಗಿ ಚಂದ್ರ ಪೀಸ್ ಆಗೋದ. ಮಕ್ಕಳೇ, ಇನ್ ಮುಂದೆ ಅಮ್ಮನ ಹತ್ರ ಚಂದಮಾಮ ತೋರ್ಸಿ ಊಟ ಮಾಡ್ಸಿ ಅಂತ ಹೇಳ್ಬೇಡಿ. ಮತ್ತೆ ಯಾವಾಗ ಬಂದ್ ನಿಮ್ ಮಂಡೆ ಮೇಲೆ ಚಂದಮಾಮನ್ ಪೀಸ್ ಬೀಳುತ್ತಂತ ಹೇಳೋಕಾಗ್ತಿಲ್ಲ. ಎಂತ ಇಷ್ಟಕ್ಕೆ ಆಶ್ಚರ್ಯ ಆದ್ರೆ ಹೆಂಗೆ? ಇನ್ನೊಂದ್ ಸೀನ್ ಇದೆ ನೋಡಿ.
आपको चांद के टुकड़े और एक कद्दू में फर्क नहीं नजर आता है क्या?
ಪಾಪ ಮರೆ ನಮ್ ಹೀರೋ ಅಷ್ಟು ಕಷ್ಟಪಟ್ಟು ಚಂದ್ರನ್ ಪೀಸ್ ಮಾಡ್ಕತಕ ಬಂದ್ರೆ ಅದು ಅವನ ಕೈಯಲ್ಲಿ ಏನಾಯ್ತಂತ ಅನ್ಕಂತ್ರಿ ನೀವು? ಆ ಚಂದ್ರನ್ ಪೀಸ್ ಹೀರೋ ಕೈಯಲ್ಲಿ ಕುಂಬಳಕಾಯಿ ಬದಲಾಯ್ತು.